Iran Israel ಯುದ್ಧ, ತೈಲ ಸುಡುತ್ತಾ ಭಾರತದ ಜೇಬು. ನಮಸ್ಕಾರ ಸ್ನೇಹಿತರೆ, ಬಾಲ ತುಳಿದ ಸರ್ಪದಂತೆ ರೊಚ್ಚಿಗೆದ್ದಿರೋ Israel, ಹಮಸ್, ಹೌತಿ, ಹಿಜ್ಬುಲ್ಲಾ ಅಂತ Iran ಉಗ್ರ ಪಡೆಯನ್ನ ಹೇಳ ಹೆಸರಿಲ್ಲದಂತೆ ಹೊಡಿತಾ ಇದೆ. ಇದರಿಂದ ಮುಖಭಂಗ ಅನುಭವಿಸಿರೋ Iran ಈಗ Israel ಮೇಲೆ ಕ್ಷಿಪಣಿ ಪ್ರಹಾರ ಮಾಡಿದೆ. ಆದರೆ Israel, Iran ಎರಡೂ ಭಾರತಕ್ಕೆ ಇಂಪಾರ್ಟೆಂಟ್ ದೇಶಗಳು. ಎರಡೂ ದೇಶಗಳೊಂದಿಗೆ ಭಾರತಕ್ಕೆ ಒಂದು ಮಟ್ಟಿಗೆ ಒಳ್ಳೆ ಸಂಬಂಧ ಇದೆ. Israel ಒಂದು ವರ್ಷದಿಂದ ಯುದ್ಧದಲ್ಲಿದ್ದರೂ ಕೂಡ ಭಾರತಕ್ಕೆ ಅಂತ ಇಂಪ್ಯಾಕ್ಟ್ ಆಗಿರಲಿಲ್ಲ. ಆದರೆ Iran ಏನಾದರೂ ಫುಲ್ ಟೈಮ್ ಯುದ್ಧಕ್ಕೆ ಇಳಿದ್ರೆ ಕೇವಲ ಭಾರತಕ್ಕಲ್ಲ, ಇಡೀ ಜಗತ್ತಿಗೆ ಇಂಪ್ಯಾಕ್ಟ್ ಆಗುತ್ತೆ. ಈಗ ಆಲ್ರೆಡಿ Iran ಮಿಸೈಲ್ ದಾಳಿಯ ಸೈಡ್ ಎಫೆಕ್ಟ್ ಭಾರತದ ಗಡಿಯನ್ನು ತಲುಪಿದೆ. ಇನ್ನೇನು ಒಳಗೆ ಬರಬೇಕು ಅಷ್ಟೇ. ಒಂದರ್ಥದಲ್ಲಿ ಶೇರ್ ಮಾರ್ಕೆಟ್ ನೋಡ್ತಾ ಇದ್ರೆ ಒಳಗೂ ಬಂದಾಗಿದೆ. ಹಾಗಿದ್ರೆ ಏನಿದು ಸೈಡ್ ಎಫೆಕ್ಟ್? ಮಿಡಲ್ ಈಸ್ಟ್ನ ಈ ಪರಿಸ್ಥಿತಿಗೆ ಭಾರತದ ಎಕಾನಮಿ ಹೇಗೆ ಶೇಕ್ ಆಗಬಹುದು? ಭಾರತದಲ್ಲಿ Israel ಪರ ನಿಲುವಿರ್ಬೋದು, ಆದರೆ Iran ಗೆ ತುಂಬಾ ಸಮಸ್ಯೆ ಆಯಿತು ಅಂತ ಹೇಳಿದ್ರೆ ಭಾರತಕ್ಕೆ ಏನೆಲ್ಲ ಅಪಾಯ ಇದೆ ಎಲ್ಲವನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, Iran ಜಾಗತಿಕ ಆಯಿಲ್ ಮಾರ್ಕೆಟ್ನ ಪವರ್ ಹೌಸ್, ಐದನೇ ಅತಿ ಹೆಚ್ಚು ತೈಲ ಉತ್ಪಾದಿಸೋ ರಾಷ್ಟ್ರ, Oil and Petroleum Exporting Countries ಅಥವಾ OPEC ಒಕ್ಕೂಟದ ಪ್ರಮುಖ ರಾಷ್ಟ್ರ. ಇದೇ ಕಾರಣಕ್ಕೆ ಮಂಗಳವಾರ Iran ಮೇಲೆ Israel ದಾಳಿ ಮಾಡಿದ ಮರುಕ್ಷಣ ಜಾಗತಿಕ ಕಚ್ಚಾ ತೈಲ ಬೆಲೆ ಏರುಪೇರಾಗಿ ಸರಾಸರಿ ಮೂರು ಪರ್ಸೆಂಟ್ ರೇಟ್ ಜಂಪ್ ಆಯಿತು. ಒಂದ್ಸಲ ಐದು ಪರ್ಸೆಂಟ್ ಕೂಡ ಜಂಪ್ ಆಗಿತ್ತು. ಬುಧವಾರ ಅಮೆರಿಕದ ವೆಸ್ಟ್ ಟೆಕ್ಸಾಸ್ ಇಂಟರ್ಮೀಡಿಯೇಟ್ ಬೆಂಚ್ ಮಾರ್ಕ್ನಲ್ಲಿ ಕಚ್ಚಾ ತೈಲದ ಬೆಲೆ ಒಂದು ಬ್ಯಾರಲ್ಗೆ ಎರಡು ಪಾಯಿಂಟ್ ಮೂರು ಎಂಟು ಡಾಲರ್ ಜಾಸ್ತಿಯಾಗಿ ಎಪ್ಪತ್ತೆರಡು ಡಾಲರ್ ದಾಟ್ಬಿಟ್ಟಿದೆ. ಬ್ರೆಂಟ್ ಕಚ್ಚಾ ತೈಲದ ಬೆಲೆ ಎರಡು ಪಾಯಿಂಟ್ ಎರಡು ಆರು ಡಾಲರ್ ಹೆಚ್ಚಾಗಿದೆ. ಈ ಎರಡು ಇಂಡೆಕ್ಸ್ಗಳು ಐದು ಪರ್ಸೆಂಟ್ವರೆಗೂ ಏರಿಕೆಯಾಗಿ ಮತ್ತೆ ಏರುಪೇರಾಗ್ತಾ ಇವೆ. ಇದರ ಇಂಪ್ಯಾಕ್ಟ್ ಈಗ ಆಲ್ರೆಡಿ ಜಾಗತಿಕ ಸ್ಟಾಕ್ ಮಾರ್ಕೆಟ್ ಮೇಲೂ ಕೂಡ ಆಗಿದೆ. ಅಮೆರಿಕದ ನಾಸ್ಡ್ಯಾಕ್ ಬುಧವಾರ ಒಂದು ಪರ್ಸೆಂಟ್ಗೂ ಹೆಚ್ಚು ಪಾಯಿಂಟ್ಸ್ ಬಿತ್ತು. ಭಾರತದಲ್ಲಿ ಬುಧವಾರ ಮಾರ್ಕೆಟ್ ಹಾಲಿಡೇ ಇತ್ತು. ಆದರೆ ಗುರುವಾರದ ಟ್ರೇಡಿಂಗ್ನಲ್ಲಿ ಮಧ್ಯಾಹ್ನದ ವೇಳೆಗೆನೆ ಬೆಂಚ್ ಮಾರ್ಕ್ ಇಂಡೆಕ್ಸ್ಗಳು ಕ್ರ್ಯಾಶ್ ಆಗಿವೆ. ಸೆನ್ಸೆಕ್ಸ್, ನಿಫ್ಟಿ ಮಧ್ಯಾಹ್ನದ ಹೊತ್ತಿಗೆ ಕ್ರಮವಾಗಿ ಸಾವಿರದ ಏಳ್ನೂರು, ಸಾವಿರದ ಎಂಟುನೂರು ಪಾಯಿಂಟ್ಸ್ ಹಾಗೂ ಐನೂರು ಪಾಯಿಂಟ್ಸ್ ನಿಫ್ಟಿ ಈ ರೀತಿ ಕಳ್ಕೊಂಡಿದ್ವು. ಹತ್ತತ್ರ ಎರಡು ಪರ್ಸೆಂಟ್ನಷ್ಟು ಈ ವಿಡಿಯೋ ರೆಕಾರ್ಡ್ ಆಗೋ ತನಕ ಕ್ರ್ಯಾಶ್ ಆಗಿತ್ತು. ಇದು ಟ್ರೇಲರ್ ಅಷ್ಟೇ. ಮಿಡಲ್ ಈಸ್ಟ್ನಲ್ಲಿ ಉದ್ವಿಗ್ನತೆ ಜಾಸ್ತಿ ಆದರೆ ಜಾಗತಿಕ ತೈಲ ಮಾರುಕಟ್ಟೆ ಶೇಕ್ ಆಗುತ್ತೆ. ತೈಲ ಒಂದು ಗ್ಲೋಬಲ್ ಕಮಾಡಿಟಿ, ಇಡೀ ಪ್ರಪಂಚಕ್ಕೆ ಬೇಕಾಗಿರೋ ವಸ್ತು. ಹಾಗಾಗಿ ಜಾಗತಿಕ ಸ್ಟಾಕ್ ಮಾರ್ಕೆಟ್ ಮೇಲೂ ಕೂಡ ತೀವ್ರ ಪರಿಣಾಮ ಉಂಟಾಗುತ್ತೆ. ಈಗ ಎರಡೂ ದೇಶಗಳು ಮೈಕೊಡವಿ ನಿಂತಿರುವುದು ಜಾಗತಿಕ ಅಸ್ಥಿರತೆಗೆ ಮುನ್ನುಡಿಯಲ್ಲದೆ ಬೇರೇನೂ ಅಲ್ಲ. ಇದರಿಂದ ಅತಿ ಹೆಚ್ಚು ಪರಿಣಾಮ ಆಗೋದು ಯಾರಿಗೆ ಗೊತ್ತಾ? ಭಾರತಕ್ಕೆ. ಯಾಕಂದರೆ ಭಾರತ ತನ್ನ ಎಂಬತ್ತೈದು ಪರ್ಸೆಂಟ್ ಇಂಧನ ಪೂರೈಕೆಗೆ ವಿದೇಶಗಳ ಮೇಲೆ, ಅದರಲ್ಲೂ ಕೂಡ ಮಿಡಲ್ ಈಸ್ಟ್ ಮೇಲೆ ಡಿಪೆಂಡ್ ಆಗಿದೆ. ಹೇಳ್ಕೊಳ್ಳೋಕೆ ಕಷ್ಟ ಅನ್ಸಿದ್ರು ಕೂಡ ಭಾರತ ಸಂಪೂರ್ಣವಾಗಿ ತೈಲ ಆಮದಿನ ಮೇಲೆ ಡಿಪೆಂಡ್ ಆಗಿರೋ ಎಕಾನಮಿ. ನಮ್ಮ ಎಕಾನಮಿ ಓಡಬೇಕು ಅಂದರೆ ಹೊರಗಿಂದ ಬರೋ ತೈಲ ಬೇಕು ನಮಗೆ. ಭಾರತದ ಇಂಧನ ಸೆಕ್ಯೂರಿಟಿ ಅತಂತ್ರ. ಸ್ನೇಹಿತರೆ, ಸದ್ಯಕ್ಕೆ ಭಾರತದ ಮೂವತ್ತು ಪರ್ಸೆಂಟ್ಗಿಂತ ಜಾಸ್ತಿ ಇಂಧನವನ್ನ ರಷ್ಯಾ ಪೂರೈಕೆ ಮಾಡ್ತಿದೆ. ಆದರೆ ಉಳಿದಿದ್ದು ಮಿಡಲ್ ಈಸ್ಟ್ನಿಂದ ಬರ್ತಾ ಇದೆ.
ರಷ್ಯಾ ನಂತರ Iraq, Saudi Arabia, U A E, America ಹಾಗೂ ಕುವೈತ್ನಿಂದ ಭಾರತಕ್ಕೆ ಅತಿ ಹೆಚ್ಚು ಇಂಧನ ಬರ್ತಾ ಇದೆ. ಅಮೆರಿಕ Iran ವಿರುದ್ಧ ನಿರ್ಬಂಧ ಹೇರೋಕ್ ಮುಂಚೆ Iran ಕೂಡ ಭಾರತಕ್ಕೆ ದೊಡ್ಡ ಪ್ರಮಾಣದಲ್ಲಿ ತೈಲವನ್ನು ಸಪ್ಲೈ ಮಾಡ್ತಾ ಇತ್ತು. ಸದ್ಯ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಭಾರತ ಇನ್ನೂರ ಮೂವತ್ತ್ಮೂರು ಮಿಲಿಯನ್ ಟನ್ ಇಂಧನ ಬಳಕೆ ಮಾಡಿದೆ. ಜಗತ್ತಲ್ಲಿ ಚೀನಾ ಬಿಟ್ಟರೆ ಅತಿ ಹೆಚ್ಚು ಇಂಧನ ಆಮದನ ಮಾಡ್ತಿರೋ ರಾಷ್ಟ್ರ ಭಾರತ. ನಮ್ಮ ದೇಶ ನೂರು ರೂಪಾಯಿಗೆ ವಿದೇಶಗಳಿಂದ ಸರಕು ತಗೊಂಡ್ರೆ ಅದರಲ್ಲಿ ಇಪ್ಪತ್ತೈದು ರೂಪಾಯಿ ಬರೀ ಇಂಧನ ತಗೊಂಡಿರೋದು ಖರ್ಚಾಗಿರುತ್ತೆ. ಹಿಂಗೆ ಪರಿಸ್ಥಿತಿ ಇರುವಾಗ Israel ಒಂದು ವೇಳೆ Iran ಇಂಧನದ ಫೆಸಿಲಿಟಿಗಳನ್ನು, ತೈಲ ಬಾವಿಗಳನ್ನು ಟಾರ್ಗೆಟ್ ಮಾಡಿದ್ರೆ, ಒಂದು ವೇಳೆ ಅಮೆರಿಕ ಟಾರ್ಗೆಟ್ ಮಾಡೋಕೆ ಬಿಟ್ಟರೆ, ಬಹುಶಃ ಅಮೆರಿಕ ಹಾಗೆ ಮಾಡೋಕ್ಕೆ ಬಿಡಲ್ಲ. ಯಾಕಂದ್ರೆ ಅವ್ರಿಗೂ ಗೊತ್ತು ಇದರಿಂದ ಗ್ಲೋಬಲ್ ಎಕಾನಮಿ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ, ಅಮೆರಿಕದ ಮಿತ್ರರಿಗೂ ಪೆಟ್ಟು ಬೀಳುತ್ತೆ ಅಂತ, ಭಾರತಕ್ಕೂ ಪೆಟ್ಟು ಬೀಳುತ್ತೆ ಅಂತ. ಆದರೆ Israel ಅಮೆರಿಕದ ಮಾತನ್ನು ಎಲ್ಲ ಸಲ ಕೇಳುತ್ತಾ? ಅವ್ರು ಕೇಳೋ ರಾಷ್ಟ್ರನವರು, ಅದು ಆತಂಕದ ವಿಚಾರ. ಈಗ ಅವರು ಗ್ಲೋಬಲ್ ಎಕಾನಮಿ ಬಗ್ಗೆ ತಲೆ ಕೆಡಿಸ್ಕೊಳ್ಳದೆ Iran ತೈಲ ಬಾವಿಗಳಿಗೆ ಹೊಡೆದ್ರೆ ಆತಂಕ ಗ್ಯಾರಂಟಿ ನಮ್ಮೆಲ್ಲರಿಗೂ ಕೂಡ, ಭಾರತಕ್ಕೂ ಅಪಾಯ ಕಟ್ಟಿಟ್ಟ ಬುತ್ತಿ. ನಿಮ್ ನೆನಪಿರಲಿ, ಯುಕ್ರೇನ್ ಯುದ್ಧ ಶುರುವಾದ ಮೇಲೆ ಯುರೋಪ್ನಿಂದ ನಿರ್ಬಂಧ ಅನುಭವಿಸಿದ ರಷ್ಯಾದ ಡಿಸ್ಕೌಂಟ್ ರೇಟ್ ಇಂಧನದ ಕಡೆಗೆ ಭಾರತ ವಾಲ್ತು. ಆದರೆ ಆಗ ಪ್ರತಿ ಬ್ಯಾರಲ್ಗೆ ಹನ್ನೆರಡು ಹದಿಮೂರು ಡಾಲರ್ ಡಿಸ್ಕೌಂಟ್ ಕೊಡ್ತಾ ಇದೆ ರಷ್ಯಾ. ಈಗ ಮೂರಿಂದ ನಾಲ್ಕು ಡಾಲರ್ ಅಷ್ಟೇ ಡಿಸ್ಕೌಂಟ್ ಕೊಡ್ತಾ ಇದೆ. ಹೀಗೆ ಡಿಸ್ಕೌಂಟ್ ರೇಟ್ ಇಳಿತಿರುವಾಗಲೇ PM Modi ಕಳೆದ ಏಪ್ರಿಲ್ನಲ್ಲಿ ಸೌದಿ ಅರೇಬಿಯಾಗೆ ಭೇಟಿ ಕೊಟ್ಟರು. ಮತ್ತೆ ಚುನಾವಣೆ ಮುಗಿದ ಮೇಲೆ ಮೊದಲ ದ್ವಿಪಕ್ಷೀಯ ಭೇಟಿ ರಷ್ಯಾಗೆ ಹೋಗಿದ್ರು. ಸೊ ಈ ಮೇಜರ್ ತೈಲ ಪೂರೈಕಾ ರಾಷ್ಟ್ರಗಳು ಭಾರತಕ್ಕೆ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಇಲ್ಲೇ ನಮಗೆ ಗೊತ್ತಾಗುತ್ತೆ. ಜಾಗತಿಕ ತೈಲ ಮಾರುಕಟ್ಟೆ ಬಿಕ್ಕಟ್ಟಿಗೆ ಸಿಲುಕಿರೋದನ್ನ ಭಾರತ ಅಫೋರ್ಡ್ ಮಾಡೋಕ್ಕಾಗಲ್ಲ. ಭಾರತದಲ್ಲಿ ತೈಲ ಬೆಲೆ, ಸಾರಿಗೆ ವೆಚ್ಚ ಜಾಸ್ತಿ ಆಗೋದ್ರಿಂದ ಒಟ್ಟಾರೆ ಹಣದುಬ್ಬರವೇ ಜಂಪ್ ಆಗಬಹುದು. ಇತ್ತೀಚೆಗೆ ಭಾರತದ ರಿಫೈನ್ಡ್ ಆಯಿಲ್ ಅಥವಾ ಸಂಸ್ಕರಿಸಿದ ಇಂಧನದ ಎಕ್ಸ್ಪೋರ್ಟ್ ಕೂಡ ಜಾಸ್ತಿ ಆಗ್ತಾ ಇತ್ತು. ಕಚ್ಚಾ ತೈಲ ಕಳಿಸ್ತಾ ಇದ್ರು, ನಮ್ಮ ರಿಫೈನರಿಗಳು ಅದನ್ನು ರಿಫೈನ್ ಮಾಡಿ ಎಕ್ಸ್ಪೋರ್ಟ್ ಮಾಡ್ತಾ ಇದ್ರು. ಆದರೆ ಸಂಘರ್ಷ ಹೆಚ್ಚಾದರೆ ಭಾರತದ ರಿಫೈನರಿಗಳಿಗೂ ದೊಡ್ಡ ಹೊಡೆತ ಬೀಳುತ್ತೆ. ನೀವು ಕೇಳ್ಬೋದು, Iran ಮೇಲೆ ಸ್ಯಾಂಕ್ಷನ್ ಇದೆಯಲ್ಲ, ಭಾರತ ಅಲ್ಲಿಂದ ತರಿಸ್ಕೊಳ್ತಿಲ್ವಲ್ಲ, ಮತ್ತೆ ಯಾಕೆ ಚಿಂತೆ ಅಂತ. ಸ್ನೇಹಿತರೆ, ಸ್ಯಾಂಕ್ಷನ್ ಇದ್ರೂ ಕೂಡ ಸೆಕೆಂಡ್ ಸೂಪರ್ ಪವರ್ ಅಂತ ಬಿಗ್ತಿರೋ ಚೀನಾ ತಗೊಳ್ತಾ ಇದೆ. Iran ಉತ್ಪತ್ತಿ ಮಾಡ್ತಿರೋ ಬಹುಪಾಲು ತೈಲವನ್ನು ಚೀನಾ ಒಂದೇ ಸಕ್ ಮಾಡ್ತಾ ಇದೆ. ನಮ್ಮ ಥರ ಚೀನಾಗೂ ಕೂಡ ಅಲ್ಲಿ ಏನು ತೈಲ ಜಾಸ್ತಿ ಅವ್ರ ಹತ್ರ ಉತ್ಪತ್ತಿ ಮಾಡೋಕ್ಕಾಗಲ್ಲ, ಹೊರಗಿಂದನೇ ಅವರು ಚೀನಾದವರು ತರಿಸ್ಕೊಳ್ಬೇಕು. ಜಗತ್ತಿನ ಅತಿ ದೊಡ್ಡ ಬಳಕೆದಾರರಲ್ಲಿ ಟಾಪ್ನಲ್ಲಿ ಬರುತ್ತೆ ಚೀನಾ. ಈಗ ಈ Iran ಸಪ್ಲೈ ಮಾಡ್ತಿರೋ ತೈಲ ಚೀನಾಗೆ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಅವರು ರೆಗ್ಯುಲರ್ ಮಾರ್ಕೆಟ್ಸಿಗೆ ಬಂದೇ ಬರ್ತಾರಲ್ಲ, ಸೌದಿ ಹತ್ರ, ರಷ್ಯಾ ಹತ್ರ ಅವರು ಕೂಡ ತಗೊಳಕ್ ಬರ್ತಾರೆ. ಆವಾಗ ಏನಾಗುತ್ತೆ, ಸ್ಯಾಂಕ್ಷನ್ ಇಲ್ಲದೆ ಇರೋ ಈ ಓಪನ್ ಮಾರ್ಕೆಟ್ ಏನಿರುತ್ತೆ ತೈಲದ್ದು, ಅಲ್ಲಿ ಡಿಮಾಂಡ್ ಸಡನ್ ಆಗಿ ಜಾಸ್ತಿ ಆಗುತ್ತೆ, ರೇಟ್ ಬೆಲೆ ಏರಿಕೆ ಆಗೇ ಆಗುತ್ತೆ. Iran ಕೊಡ್ತಿಲ್ಲ ಅಂದಮೇಲೆ ಬೇರೆ ಕಡೆ ತಗೊಳ್ಳೇಬೇಕಲ್ಲ ಸ್ವಾಮಿ ಚೀನಾ. ಅದರ ಪರಿಣಾಮ ಇಡೀ Oil Market ಮೇಲಾಗುತ್ತೆ, ಭಾರತದ ಮೇಲೂ ಕೂಡ ಆಗುತ್ತೆ. ರೊಚ್ಚಿಗೇಳ್ತಾರೆ ಹೌತಿಗಳು. ಕೆಂಪು ಸಮುದ್ರದಲ್ಲಿ ಮತ್ತೆ ಬೆಂಕಿ. ಸ್ನೇಹಿತರೆ, ಇಂಧನ ಸೇರಿದ ಹಾಗೆ ಭಾರತಕ್ಕೆ ಹೆಚ್ಚಿನ ಸರಕು ಬರೋದು ಸಮುದ್ರದ ಮೂಲಕ. ಸುಯೆಜ್ ಕಾಲುವೆ, ಕೆಂಪು ಸಮುದ್ರದ ಮೂಲಕವೇ ರಷ್ಯಾದಿಂದ ಭಾರತಕ್ಕೆ ತೈಲ ಬರೋದು. ಭಾರತದ ಮೂರನೇ ಎರಡರಷ್ಟು ಕ್ರೂಡ್ ಆಯಿಲ್, ಅರ್ಧದಷ್ಟು Liquefied natural gas L N G ಇಲ್ಲಿಂದಲೇ ಬರುತ್ತೆ. ಕೇವಲ ಭಾರತ ಅಲ್ಲ, ಚೈನಾ, ಜಪಾನ್, ದಕ್ಷಿಣ ಕೊರಿಯಾ ಸೇರಿ ಇಡೀ ಜಗತ್ತಿಗೆ ಹೆಚ್ಚು ಇಂಧನ ಹೋಗೋದು ಇದೇ ಮಾರ್ಗದ ಮೂಲಕ. ಸೊ ಹಾರ್ಮೋಸ್ ಜಲಸಂಧಿ ಜಗತ್ತಿನ ಅತ್ಯಂತ ಇಂಪಾರ್ಟೆಂಟ್ ಇಂಧನ ಸಾಗಾಣಿಕೆಯ ಚೋಕ್ ಪಾಯಿಂಟ್. ಒಂದು ವೇಳೆ Iran ಯುದ್ಧಕ್ಕೆ ನಿಂತರೆ ಅದರ ಮರಿಗಳು ಕೆಂಪು ಸಮುದ್ರದ ಅಕ್ಕಪಕ್ಕ ಬಕಪಕ್ಷಿಗಳ ತರ ಕೂತಿರೋ ಯೆಮೆನ್ನ ಹುತಿಗಳು ಮತ್ತು ಹಿಜ್ಬುಲ್ಲಾಗಳು ಇವರೆಲ್ಲರೂ ಕೂಡ ರೊಚ್ಚಿಗೇಳ್ಬೋದು. ಹುತಿಗಳು ಈಗ ಆಲ್ರೆಡಿ ಒಮ್ಮೆ ಕೆಂಪು ಸಮುದ್ರದಲ್ಲಿ ಓಡಾಡೋ ಕಂಟೈನರ್ಗಳನ್ನು ಟಾರ್ಗೆಟ್ ಮಾಡಿ ವಿಧ್ವಂಸವನ್ನು ಕ್ರಿಯೇಟ್ ಮಾಡಿದ್ರು. ಹಲವು ಹಡಗುಗಳನ್ನು ಹೈಜಾಕ್ ಮಾಡೋದು, ಡ್ರೋನ್ ಕ್ಷಿಪಣಿ ದಾಳಿ ಮಾಡೋದೆಲ್ಲ ಮಾಡಿದ್ರು. ಭಾರತ, ಅಮೆರಿಕ ಸೇರಿದ ಹಾಗೆ ಹಲವು ದೇಶಗಳ ನೌಕಾಪಡೆಗಳು ಅರಬ್ಬಿ ಸಮುದ್ರದಲ್ಲಿ ಜಮಾಯಿಸಿ ಪರಿಸ್ಥಿತಿಯನ್ನು ಕಂಟ್ರೋಲಿಗೆ ತಂದಿದ್ವು. ಆಮೇಲೆ ಈಗ ಹೌತಿಗಳು ಮತ್ತೆ ಆಕ್ಟಿವ್ ಆಗಿ ಸಣ್ಣ ಅವಧಿಗೆ ಈ ರೂಟ್ನಲ್ಲಿ ಸರಕು ಸಾಗಾಣಿಕೆ ವ್ಯತ್ಯಯ ಮಾಡಿದ್ರು ಕೂಡ, ನೇರವಾಗಿ ಇರಾನೇ ನಾವು ಬ್ಲಾಕ್ ಮಾಡ್ತೀವಿ ಅಂತ ಬಂದು ನಿಂತ್ಕೊಂಡು ಬ್ಲಾಕ್ ಮಾಡೋಕೆ ಪ್ರಯತ್ನ ಪಟ್ಟರು ಕೂಡ ದೊಡ್ಡ ಪ್ರಮಾಣದಲ್ಲಿ ಸಪ್ಲೈ ಡಿಲೇ ಆಗುತ್ತೆ, ಜಾಗತಿಕ ಇಂಧನ ಬೆಲೆ ಜಾಸ್ತಿ ಆಗುತ್ತೆ. ಮಿಡಲ್ ಈಸ್ಟ್ ಜೊತೆಗಿನ ಉಳಿದ ವ್ಯಾಪಾರದ ಗತಿ ಏನು? ಇದು ಕೂಡ ನೋಡ್ಬೇಕಲ್ಲ. ಭಾರತ ಮಿಡಲ್ ಈಸ್ಟ್ ವ್ಯಾಪಾರ ಬರೀ ಪೆಟ್ರೋಲಿಯಂ ಅಲ್ಲ, ನೈಸರ್ಗಿಕ ಅನಿಲ ಅಷ್ಟು ಮಾತ್ರ ಅಲ್ಲ, ಮಷಿನರಿ, ಮೆಡಿಸಿನ್, ರಾಸಾಯನಿಕ ಗೊಬ್ಬರ ಸೇರಿ ಕೃಷಿ ತನಕ ಹಲವು ಸೆಕ್ಟರ್ಗಳ ವಹಿವಾಟು ನಡೆಯುತ್ತೆ. ಆಲ್ಮೋಸ್ಟ್ ಇನ್ನೂರು ಬಿಲಿಯನ್ ಡಾಲರ್ ಸ್ವಾಮಿ. ಭಾರತದ ಟೆಕ್ ಸ್ಟಾರ್ಟ್ಅಪ್ಗಳು ಸೇರಿ ಹಲವು ಸೆಕ್ಟರ್ಗಳಲ್ಲಿ ಮಿಡಲ್ ಈಸ್ಟ್ ರಾಷ್ಟ್ರಗಳು ಹೂಡಿಕೆ ಮಾಡಿವೆ. ಭಾರತದ ಕಂಪನಿಗಳು ಮಿಡಲ್ ಈಸ್ಟ್ನಲ್ಲಿ ಕೆಲಸ ಮಾಡ್ತಿವೆ. ಸೊ ಆ ಪ್ರದೇಶದಲ್ಲಿ ಯಾವುದೇ ರೀತಿಯ ಅಸ್ಥಿರತೆ ಉಂಟಾದರೆ ವ್ಯಾಪಾರ ಸಂಬಂಧಗಳ ಮೇಲೆ ಎಫೆಕ್ಟ್ ಆಗತ್ತೆ. ಮಿಡಲ್ ಈಸ್ಟ್ನಲ್ಲಿ ಬರೋಬ್ಬರಿ ತೊಂಬತ್ತು ಲಕ್ಷ ಭಾರತೀಯರು ಕೆಲಸ ಮಾಡ್ತಿದ್ದಾರೆ. ಭಾರತಕ್ಕೆ ಕೋಟ್ಯಂತರ ರೂಪಾಯಿ ಫಾರಿನ್ ಎಕ್ಸ್ಚೇಂಜನ್ನು ಕಳಿಸ್ತಾ ಇದ್ದಾರೆ. ಮನೆಗಳಿಗೆ ದುಡ್ಡು ಕಳಿಸ್ತಾರಲ್ಲ ದುಡ್ದವರು ಫಾರಿನ್ ಎಕ್ಸ್ಚೇಂಜ್ನಲ್ಲಿ. ಯುದ್ಧ ಜಾಸ್ತಿ ಆದರೆ ಅವರ ಕೆಲಸಗಳಿಗೆ ಆಪತ್ತು ಬರುತ್ತೆ. ಸೊ ಭಾರತದಲ್ಲಿರೋ ಅವರ ಕುಟುಂಬಗಳಿಗೂ ಸಂಕಷ್ಟ ಬರುತ್ತೆ. ಏನು ಹಲವು ಗಲ್ಫ್ ರಾಷ್ಟ್ರಗಳೊಂದಿಗೆ Free Trade Agreement ಮಾಡ್ಕೊಳ್ಳೋಕೆ ಭಾರತ ತಯಾರಿ ನಡೆಸ್ತಾ ಇದೆ. ಆ ಪ್ಲಾನ್ಗಳು ಬಹಳ ಇಂಪಾರ್ಟೆಂಟ್, ಅವುಗಳಿಗೂ ಏಟು ಬೀಳ್ಬೋದು. ಆರ್ಥಿಕತೆ ವಿಚಾರ ನೋಡೋದಾದರೆ ಇತ್ತೀಚೆಗೆ ಭಾರತದಲ್ಲಿ ಹಣದುಬ್ಬರ ಸ್ವಲ್ಪ ಕಂಟ್ರೋಲಿಗೆ ಬರ್ತಾ ಇದೆ. ಇದೇ ಕಾರಣಕ್ಕೆ ಈ ವರ್ಷಾಂತ್ಯದಲ್ಲಿ ಬಡ್ಡಿ ದರ ಕಮ್ಮಿ ಮಾಡೋಕೆ RBI ಪ್ಲಾನ್ ಮಾಡಿತ್ತು, ಸ್ವಲ್ಪ ಲೇಟಾಗಿ. ಆದರೆ ಇಂಧನ ಬೆಲೆ ಜಾಸ್ತಿ ಆದರೆ ಮತ್ತೆ ಹಣದುಬ್ಬರ ಹೆಚ್ಚಾಗ್ಬೋದು, ಇಂಟ್ರೆಸ್ಟ್ ರೇಟ್ ಜಾಸ್ತಿ ಮಾಡೋ ಪರಿಸ್ಥಿತಿ ಬರಬಹುದು. ಮಾರ್ಗನ್ ಸ್ಟ್ಯಾನ್ಲಿ ರಿಪೋರ್ಟ್ ಪ್ರಕಾರ ಕಚ್ಚಾ ತೈಲ ಬೆಲೆ ಒಂದು ಬ್ಯಾರಲ್ಗೆ ಹತ್ತು ಡಾಲರ್ ಜಾಸ್ತಿ ಆದರೆ ಏಷ್ಯನ್ ರಾಷ್ಟ್ರಗಳಲ್ಲಿ ಸರಾಸರಿ ಗ್ರಾಹಕ ಬೆಲೆ ಸೂಚ್ಯಂಕ ಹಣದುಬ್ಬರ ಪಾಯಿಂಟ್ ಎರಡರಿಂದ ಒಂದು ಪಾಯಿಂಟ್ ನಾಲ್ಕು ಪರ್ಸೆಂಟ್ನಷ್ಟು ಜಂಪ್ ಆಗಬಹುದು. ಮುಖ್ಯವಾಗಿ ಭಾರತದಲ್ಲಿ ಪಾಯಿಂಟ್ ಐದು ಪರ್ಸೆಂಟ್ನಷ್ಟು ಜಾಸ್ತಿ ಆಗುತ್ತೆ. ಅಂದರೆ ಈಗ ಮೂರು ಪಾಯಿಂಟ್ ಆರು ಐದು ಪರ್ಸೆಂಟ್ ಇರೋ ರಿಟೇಲ್ ಇನ್ಫ್ಲೇಷನ್ ನಾಲ್ಕು ಪಾಯಿಂಟ್ ಒಂದು ಐದು ಪರ್ಸೆಂಟ್ಗೆ ಹಾರಬಹುದು. ಇದು ಕೇವಲ ಪ್ರತಿ ಬ್ಯಾರಲ್ ಕಚ್ಚಾ ತೈಲಕ್ಕೆ ಹತ್ತು ಡಾಲರ್ ಜಾಸ್ತಿ ಆದರೆ ತೈಲ ಬೆಲೆ ಇನ್ನೂ ಜಾಸ್ತಿ ಆದಷ್ಟು ಹಣದುಬ್ಬರ ಇನ್ನೂ ಜಾಸ್ತಿ ಆಗುತ್ತೆ. ಸೊ RBI ಗೆ ಬಡ್ಡಿ ದರ ಜಾಸ್ತಿ ಮಾಡದೆ ಬೇರೆ ದಾರಿ ಇರುವುದಿಲ್ಲ. ಅಲ್ಲದೆ ಸದ್ಯ ಸರ್ಕಾರ ಇಂಧನದ ಮೇಲೆ ಕೊಡ್ತಿರೋ ಸಬ್ಸಿಡಿ ಮೇಂಟೈನ್ ಮಾಡಬೇಕು ಅಂದುಕೊಂಡ್ರೆ ಬೇರೆ ಖರ್ಚುಗಳನ್ನು ಕಮ್ಮಿ ಮಾಡಬೇಕಾಗ್ಬೋದು. ಮುಖ್ಯವಾಗಿ ಇನ್ಫ್ರಾಸ್ಟ್ರಕ್ಚರ್ ಖರ್ಚುಗಳ ಮೇಲೆ, ದೇಶದ ಬೆಳವಣಿಗೆ ಮೇಲೆ ಎಫೆಕ್ಟ್ ಆಗುತ್ತೆ. ಸೊ ಸಾವಿರಾರು ಕಿಲೋಮೀಟರ್ ದೂರದಲ್ಲಿ ಮಿಸೈಲ್ಗಳು ಸದ್ದು ಮಾಡ್ತಾ ಇದ್ರೂ ಕೂಡ ಭಾರತದ ಯಾವುದೋ ಮೂಲೆಯಲ್ಲಿ ಕೂತಿರೋ ಜನರಿಗೂ ಅದರ ಪರಿಣಾಮ ಆಗುತ್ತೆ. ಇದು ಕನೆಕ್ಟ್ ಆಗಿರುವ ಜಗತ್ತಿದು. ಎಕಾನಮಿ ಗ್ಲೋಬಲ್ ವಿಲೇಜ್ ರೀತಿ ವರ್ತಿಸುತ್ತೆ. ಎಕಾನಮಿಗೆ ಬಾರ್ಡರ್ಸ್ ಇಲ್ಲ, ಇದ್ರೂ ಕೂಡ ಅವುಗಳನ್ನು ಮೀರಿ ಇಂಪ್ಯಾಕ್ಟ್ ಮಾಡುತ್ತೆ ಆಗಾಗ.
ಸೊ ಇಡೀ ಜಗತ್ತು ಈ ಘಟನೆ ಮೇಲೆ, ಮಿಡಲ್ ಈಸ್ಟ್ನ ಈ ಸನ್ನಿವೇಶದ ಮೇಲೆ ಕಣ್ಣಿಟ್ಟಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಮಾಹಿತಿ ನಾವು ತಲುಪಿಸ್ತಾನೆ ಇದ್ದೀವಿ. ನೀವೇನು ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಇಂಥ ಯಾವುದೇ ಇಂಪಾರ್ಟೆಂಟ್ ಮಾಹಿತಿ ಮಿಸ್ ಆಗಬಾರದು ಅಂತ ಇದ್ದರೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.